ನೋಡಿ, ಇದೇನೆ ಯು ಎಸ್ ಎಂಡ್ ಪಾಯಿಂಟ್. ಇವಕ್ಕೆ ಎಂಟು ಸಾವಿರ, ಒಂಬತ್ತು ಸಾವಿರ, ಹತ್ತು ಸಾವಿರ ಡಾಲರ್ ಆ ಥರ ಇರುತ್ತೆ. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀವಿ. ಇಲ್ಲಿ ನಾವು ಕೂಡ ತುಂಬ ಚೆನ್ನಾಗಿದ್ದೀವಿ. ಇವತ್ತು ಡೇ ಫೋರ್, ನಾಲ್ಕನೇ ದಿನ. ಬೆಳಗ್ಗೆನೇ ಸ್ವಲ್ಪ ಬೇಗ ಎದ್ಬಿಟ್ಟು ಕೀ ವೆಸ್ಟ್ ಹೋಗ್ತಿದ್ದೀವಿ. ಇಲ್ಲಿಂದ ಒನ್ ಸೆವೆಂಟಿ ಸಿಕ್ಸ್ ಮೈಲ್ಸ್ ಇದೆ. ನಾಲ್ಕು ಅವರ್ ತೋರಿಸ್ತಿದೆ ಅಲ್ಲಿ ರೀಚ್ ಆಗೋದಕ್ಕೆ. ಬೇಗ ಎದ್ದು ತಿಂಡಿ ಗಿಂಡಿ ಎಲ್ಲ ಏನು ಮಾಡಿಲ್ಲ, ಹೊರಟಿದ್ದೀವಿ. ಸೊ ಕೀ ವೆಸ್ಟ್ ಅಂತ ಅಂದರೆ ಏನಿಲ್ಲ, florida ಇದು ಏನನ್ ಏನ್ರಿ ಇದು ಲಾಸ್ಟ್ ಲ್ಯಾಂಡಾ?
See, U U S main land ಇರುತ್ತೆ. ಅಂದರೆ ಮೇನ್ ಲ್ಯಾಂಡ್ ಅಂದರೆ ಕಂಟಿನ್ಯೂಸ್ ಯು ಎಸ್.
ಹಾಂ,
ಅದಾದಮೇಲೆ florida ಇನ್ನೂ ಸಿ ಒಳಗಡೆ ಸ್ಮಾಲ್ ಸ್ಮಾಲ್ ಐಲ್ಯಾಂಡ್ ಇದ್ದಾವೆ.
ಅದೇ ಅದೇ ಅದೇ
ಸೊ ಕೀ ವೆಸ್ಟ್ ಅನ್ನೋದು ಲಾಸ್ಟ್ ಪ ಲಾಸ್ಟ್ ಐಲ್ಯಾಂಡ್ ಅದು.
ಕೀ ವೆಸ್ಟ್ ಅನ್ನೋದು ಲಾಸ್ಟ್ ಐಲ್ಯಾಂಡ್.
ಲಾ ಸೊ ಅದ್ರ ಮಧ್ಯ ಮಧ್ಯೆ ಎಷ್ಟೊಂದು ಐಲ್ಯಾಂಡ್ ಇದ್ದಾವೆ.
ಹಾಂ,
ಸೊ ಅದಕ್ಕೆಲ್ಲ ಒಂದು ಇವರು ಸಮುದ್ರದಲ್ಲೇ ಬ್ರಿಡ್ಜ್ ಮಾಡಿದ್ದಾರೆ.
ಹ್ಞೂ, ಕೊಂಡಿ ಕನೆಕ್ಟ್ ಮಾಡಿರೋದು.
ಸೊ ಆಲ್ಮೋಸ್ಟ್ ಒಂದು ಹಂಡ್ರೆಡ್ ಮೈಲ್ಸು. ಸೊ ಆ ಬ್ರಿಡ್ಜ್ ಮೇಲೆ ಇವಾಗ ಹೋಗ್ತೀವಿ.
ಹಾಂ,
ಸಿಂಗಲ್ ಲೇನ್ ಇರುತ್ತೆ, ಅಕ್ಕಪಕ್ಕ ಸಮುದ್ರ. ಸೊ ಒಂದೊಂದು ಕೀಗೂ ಒಂದೊಂದು ಬ್ರಿಡ್ಜ್ ಮೇಲೆ ಬ್ರಿಡ್ಜ್ ಹೋಗಿ ಹೋಗಿ ರೀಚ್ ಆಗಿ ಹೋಗ್ತೀವಿ. ಸೊ ಅದರಲ್ಲಿ ಲಾಸ್ಟ್ ಪಾಯಿಂಟ್ ಬಂದ್ಬಿಟ್ಟು ಕೀ ವೆಸ್ಟು.
ಕೀ ವೆಸ್ಟ್
ಅದೇ ಯು ಎಸ್ಸಿನ ದಕ್ಷಿಣ ತುದಿಯ ಕೊನೆ ಕೊನೆಯ ಭಾಗ.
ಲಾಸ್ಟ್ ಭೂಮಿದು, ಯು ಎಸ್ದು.
ಯು ಎಸ್ದು ಯು ಎಸ್ದು ಸದರನ್ ಮೋಸ್ಟ್ ಪಾಯಿಂಟ್ ಅಂತ ಅಂತಾರೆ.
ಹಾಂ
ಸೊ ಅಲ್ಲೇನಿಲ್ಲ, ಎಲ್ಲ ಕಮರ್ಷಿಯಲ್ ಏರಿಯಾ, ಜಸ್ಟ್ ಡ್ರೈವ್ ಇರುತ್ತೆ.
ಹಾಂ,
ಡ್ರೈವೇ ಒಂಥರ ಬ್ಯೂಟಿಫುಲ್ ಸೀನಿಕ್ ಡ್ರೈವು. ಅಕ್ಕ ಅಕ್ಕಪಕ್ಕ ಓಷನ್ನು ಜಸ್ಟ್ ಬ್ರಿಡ್ಜಲ್ಲಿರುತ್ತೆ, ಎಲ್ಲಿ ನೋಡ್ರಿ ನೀರು.
ಅದೇ ಅದೇ. ಹ್ಞೂ, ಹೌದು.
ಮಧ್ಯೆ ಮಧ್ಯೆ ಏನಾದರೂ ನೀವು ಇದು ಮಾಡ್ಬೇಕಾದ್ರೆ ಬೀಚಸ್ ಇರುತ್ತೆ, you can stop by and scenic views.
ಹ್ಞೂ, ಬೀಚ್ ಇರುತ್ತೆ, ಆಟ ಆಡ್ಬೋದು ಮಕ್ಕಳು, ಅದೇ ಇರುತ್ತೆ.
ಅದು ಬಿಟ್ಟರೆ ವಾಟರ್ ಸ್ಪೋರ್ಟ್ಸ್ಗೆಲ್ಲ ಫೇಮಸ್ಸು. ಈ ಪ್ಯಾರಾಸೈಲಿಂಗ್,
ಹಾಂ ಹೌದು, ಬೋಟ್ ರೈಡ್ ಇರ್ತವೆ, ಬೋಟ್ ಟೂರು.
ಅದು ಬನಾನಾ ರೈಡ್ ಅವೆಲ್ಲ ಇರುತ್ತೆ.
ಹಾಂ
ಪ್ಲಸ್ ಡಿನ್ನರ್ ಬೋಟ್ಸ್ ಅಂತೆಲ್ಲ ಇರ್ತವೆ. ಅಂದರೆ ನೈಟ್ ಸಂಜೆ ಹೊತ್ತು ಆ ಬೋಟೆಲ್ಲ ಹೋಗ್ಬಿಟ್ಟು ಕುತ್ಕೊಂಡು ತಿನ್ಕೊಂಡು ಕುಡ್ಕೊಂಡು ಎಂಜಾಯ್ ಮಾಡ್ಕೊಂಡು ಬರೋಂಥದ್ದು. ಸೇಮ್ ಗೋವಾದಲ್ಲಿ ಇರ್ತಾವಲ್ಲ ಆ ಥರ.
ಹಾಂ, ಕರೆಕ್ಟ್.
ಹ್ಞೂ
ನಮ್ಮ ಕಡೆ ಗೋವಾ ಇರುತ್ತಲ್ಲ, ಗೋವಾದಲ್ಲಿ ಸೊ ಆ ಥರ ಇರುತ್ತೆ, ಚೆನ್ನಾಗಿರುತ್ತೆ.
ಹ್ಞೂ
ಅದೇ ರೈಡೇ ಎಂಜಾಯ್ ಮಾಡೋದು ಇಲ್ಲಿ, ಹೋಗೋದು ಬರೋದು ರೈಡನೇ. ಆ ಕಡೆ ಈ ಕಡೆ ಫುಲ್ ನೀರಿರುತ್ತೆ, ಚೆನ್ನಾಗಿರುತ್ತೆ ಡ್ರೈವ್ ಎಲ್ಲ. ಹೋಗಿ ಬರೋಣ ಅಂತ ಅಂದ್ಬಿಟ್ಟು ಹೊರಟಿದ್ದೀವಿ. ಇಲ್ಲಿ ಕುಮಾರ್ ಗಾಡಿಗೆ ಗ್ಯಾಸ್ ಫಿಲ್ ಮಾಡಿಸ್ಕೊಳಕ್ಕೆ ನಿಲ್ಸವ್ರೆ. ಹಂಗೆ ಟ್ಯಾಕೋ ಬೆಲ್ ಹೋಗಿ ಬಂದ್ವಿ, ತಗೊಂಬಿಟ್ಟು ತಿನ್ಕೊಂಡು ಹೋಗ್ಬಿಡೋಣ ಒಂದೇ ಸರಿ ಅಂತ ಅಂದ್ಬಿಟ್ಟು.
ನಿಕ್ಕು ಮಲ್ಗೋನೆ, ಚಿರು ತಿಂತಿದ್ದಾನೆ. ಚೆನ್ನಾಗಿದ್ಯಾವ?
Small, small chicken.
ಹ್ಮ್ ತಿನ್ಕೊಂಬಿಟ್ಟು ಹೊರಡ್ತೀವಿ. ಇಲ್ಲೆಲ್ಲ ಎಷ್ಟೊಂದ್ ಮನೆಗಳು ಕೆಳಗಡೆ ಗ್ರೌಂಡ್ ಫ್ಲೋರ್ ಇರುತ್ತಲ್ಲ, ಅದು ಒಂದು ಫ್ಲೋರೇ ಇಲ್ಲ, ಎಲ್ಲ ಬರೀ ಜಸ್ಟ್ ಪಿಲ್ಲರ್ಗಳೇ ಇದಾವೆ. ನಾನು ಹಿಂಗ್ ತೋರ್ಸೋಣ ನಿಮ್ಗೆ ಅಂತ ಹಿಂಗ್ ಕ್ಯಾಮ್ರಾ ಹಿಡಿಯೋಷ್ಟರಲ್ಲಿ ಮುಚ್ಕೊಂಡ್ಬಿಡ್ತಾವೆ. ಫ್ಲಡ್ ಗಿಡ್ ಬರುತ್ತಲ್ಲ, ಅದಕ್ಕೆ ಕೆಳಗಡೆ ಒಂದು ಫ್ಲೋರ್ ಕಟ್ಟೇ ಇಲ್ಲ. ಎಲ್ಲ ಮನೆಗಳನ್ನು ಒಂದು ಫ್ಲೋರ್ ಬಿಟ್ಟೆ ಮೇಲ್ಗಡೆ ಇದಾವೆ. ಹ್ಮ್ ಬಂದ್ವಿ ಕೀ ವೆಸ್ಟ್ಗೆ. ಇಲ್ಲಿ ಬಂದು ಕಾರ್ ಪಾರ್ಕ್ ಮಾಡಿದ್ದೀವಿ. ಅಲ್ಲಿ ಪೇ ಪಾರ್ಕಿಂಗ್ ಇದು. ಕಾರ್ ನಿಲ್ಲಿಸ್ಬಿಟ್ಟು ಅಲ್ಲಿ ಹೋಗ್ಬಿಟ್ಟು ಪೇ ಮಾಡಿಬಿಟ್ಟು ಬರಬೇಕು. ಸೊ ಇಲ್ಲಿಂದ ಒಂದು ಪಾಯಿಂಟ್ ತ್ರೀ ಮೈಲ್ ಇದೆ ಅಲ್ಲೇನ್ರಿ? ಪಾಯಿಂಟ್ ತ್ರೀ ಮೈಲಲ್ಲಿ ಆ ಯು ಎಸ್ದು ಲಾಸ್ಟ್ ಪಾಯಿಂಟ್ ಇದೆ. ಅಲ್ಲಿ ಹೋಗ್ಬಿಟ್ಟು ಒಂದು ಫೋಟೋ ತೊಗೊಂಬರೋಣ ಅಂತ ಈಗ ನಡ್ಕೊಂಡು ಹೋಗ್ತಿದ್ದೀವಿ. ಇಲ್ಲಿಂದ ಇವಾಗ ಪಾಯಿಂಟ್ ತ್ರೀ ಮೈಲ್ ನಡ್ಕೊಂಡು ಹೋಗ್ಬೇಕು. ಸೊ ಬನ್ನಿ ನೀವು ನಮ್ಮ ಜೊತೆ ನೋಡ್ಕೊಂಡು ಬಾಪೂಜಿ. ಫೋಟೋ ತಗೊಂಬರಕ್ಕೆ ಹೋಗ್ಬೇಕೀಗ. ಅದು ಮುಚ್ಚೋದಲ್ಲ ಪೂಜಿ, ಓ ಅದು ಮುಟ್ರು ಮುನಿ ಸೊಪ್ಪು ಅಂದ್ಬಿಟ್ಟು ಮುಚ್ಕೋತಾ ಇಲ್ಲ ಅಂತವನ. ಅದು ಮುಚ್ಕೊಳ್ಳೋದಲ್ಲ ನಿಕ್ಕು ಬಾಪೂಜಿ, ಅದು ಮು ಅದು ಅದಲ್ಲಪ್ಪಾಜಿ ನಿಕ್ಕು ಶಿರೋ.
ಮುಚ್ಕತವ.
ಹ್ಞೂ, ರೇನ್ ಬಂದಾಗ ಮುಚ್ಕೊಳ್ಳಲ್ಲ ಅವು. ಅವು ಬೇರೆ ಥರ ಸೊಪ್ಪಿರ್ತವೆ. ಹಿಂಗೆ ಮುಟ್ ಹಿಂಗೆ ಮುಟ್ಟಿದ್ರೆ ಹಿಂಗೆ ಮುಟ್ಟಿದ್ರೆ ಹಿಂಗೆ ಮುಚ್ಕೊಂಡ್ಬಿಡ್ತವೆ ಹಿಂಗೆ. ಆ ಮುಟ್ಟರ್ ಮುನಿ ಸೊಪ್ಪು ಅಂತೀವಿ ನಾವು. ಇವ್ ಇವ್ರು ಏನಂತಾರೋ ಗೊತ್ತಿಲ್ಲ. ನೋಡಿ, ಆರಾಮಾಗಿ ಬಸ್ಸಲ್ಲಿ ಹತ್ತು ಕೂತ್ಕೊಂಡ್ಬಿಟ್ರೆ ಬಸ್ ಟೂರ್ ಕರ್ಕೊಂಡು ಹೋಗ್ತಾರೆ. ಎಲ್ಲೆಲ್ಲಿ ಯಾವ್ಯಾವ ಪಾಯಿಂಟ್ ನೋಡಬೇಕು ಅಲ್ಲಲ್ಲಿ ಇಳಿಸ್ತಾರೆ. ಆರಾಮಾಗಿ ನೋಡ್ಕೊಂಬಿಟ್ಟು ನೋಡ್ಕೊಂಬಿಟ್ಟು ಮತ್ತೆ ನಾವು ಬಸ್ ಹತ್ಕೊಂಡು ಹೋಗ್ಬೋದು. ಆ ರೀತಿನೂ ಇರುತ್ತೆ. ಈಗ ನಡಿಯೋಕ್ಕೆಲ್ಲ ಕಷ್ಟ ಇರುತ್ತಲ್ಲ ಅವರೆಲ್ಲ, ನಿಕ್ಕು ಹಂಗೆ ಬ್ಲಾಕ್ ಮಾಡಬಾರ್ದು. ನಡಿಯೋಕ್ಕೆಲ್ಲ ಕಷ್ಟ ಇರುತ್ತಲ್ಲ ಅವರು ಆ ಥರ ಮಾಡ್ಬೋದು ಈಸಿಯಾಗಿ. ವಯಸ್ಸು ಗೀಸು ಆಗಿರೋರು ಬಂದಿರ್ತಾರಲ್ಲ. ವೆದರ್ ನೋಡಿ, ನಾವು ಇರೋ ಕಡೆ ನಾರ್ತ್ ಕ್ಯಾರೋಲಿನಾದಲ್ಲಿ ಎಷ್ಟು ಚಳಿ ಇರುತ್ತೆ, ಫುಲ್ಲು ಎಷ್ಟೋ ಮೈನಸ್ಗೆಲ್ಲ ಹೋಗ್ಬಿಡುತ್ತೆ ಒಂದೊಂದ್ಸರಿ. ಇಲ್ಲೆಲ್ಲ ಹೆಂಗ್ ಓಡಾಡ್ತಾವ್ರೆ ಅಂತ ಅಂದ್ಬಿಟ್ಟು ಅಲ್ಲಿಂದ ಇಲ್ಲಿಗೆ ಒಂದು ಒಂಬೈನೂರು ಮೈಲ್ ಟ್ರಾವೆಲ್ ಮಾಡ್ಕೊಂಡು ಬಂದೀವಿ ನಮ್ಮ ಮನೆಯಿಂದ ಇಲ್ಲಿಗೆ. ಒಂಬೈನೂರು ಮೈಲ್ ಅಂತ ಅಂದರೆ ಆಲ್ಮೋಸ್ಟ್ ಒಂದೂವರೆ ಸಾವಿರ ಕಿಲೋಮೀಟ್ರ್ ಮೇಲೆ ಆಗುತ್ತೆ. ಅಷ್ಟಕ್ಕಿಷ್ಟಕ್ಕೂ ವೆದರ್ ಎಷ್ಟು ಡಿಫ್ರೆನ್ಸ್ ಇದೆ ಅಂತ ಅಂದ್ಬಿಟ್ಟು ಅಲ್ಲಿಗೂ ಇಲ್ಲಿಗೂ.
ಹಾಂ, ಮತ್ತೆ ಇಲ್ಲೆಲ್ಲ ಏನು ಆಫೀಸ್ಗಳವೆಲ್ಲ ಏನು ಇರಲ್ಲ ಅಲ್ಲ? ಹಾಂ ಹಾಂ ನಮ್ಮವರೆಲ್ಲ ಯಾರು ಏನಿರಲ್ಲ ಇಲ್ಲೆಲ್ಲ. ಏನು ಜಸ್ಟ್ ಬಂದ್ಬಿಟ್ಟು ಟೂರ್ ಥರ ಆರಾಮಾಗಿ ಓಡಾಡ್ಕೊಂಡು ತಿನ್ಕೊಂಡು ತಿರ್ಗಾಡ್ಕೊಂಡು ಬೀಚಲ್ಲಿ ಮಜಾ ಮಾಡ್ಕೊಂಡು ಹೋಗೋದಷ್ಟೇ. ಪುಜಿ ನೋಡಿ, ಇದೇನೆ ಯು ಎಸ್ ಎಂಡ್ ಪಾಯಿಂಟ್. ಇಲ್ಲಿ ಫೋಟೋ ತಗೊಳೋದಕ್ಕೆ ಎಷ್ಟು ದೊಡ್ಡ ಕ್ಯೂ ನಿಂತವ್ ನೋಡಿ ಅಲ್ಲಿಂದನೇ. ಇಲ್ಲಿಂದ ನೈಂಟಿ ಮೈಲ್ಸ್ ಆ ಕಡೆ ಹೋದ್ರೆ ಕ್ಯೂಬಾ ಬಾರ್ಡ್ರು, ಅಂದ್ರೆ ಯು ಎಸ್ ಬಾರ್ಡ್ರು ಮುಗೀತು. ಆ ಕಡೆ ಹೋದ್ರೆ ಕ್ಯೂಬಾ ದೇಶ ಬರುತ್ತೆ, ದೇಶ. ಸೊ ಅಲ್ಲಿಗೆ ನಮ್ಮ ಫ್ರೆಂಡು ಸುನಿಲ್ ಅವರು ಈಜ್ಕೊಂಡು ಹೋಗಿದ್ರಂತೆ ಕಾಫಿ ಕುಡ್ಕೊಂಡ್ ಬರಕ್ಕೆ. ಇಲ್ಲೇ ಇದಾರೆ ನೋಡಿ, ಅವ್ರ ದರ್ಶನ ತಗೊಂಬಿಡಿ ಒಂದ್ಸರಿ, ಈಜ್ಕೊಂಡು ಹೋಗಿರೋ ದರ್ಶನನ.
ಕ್ಯೂಬನ್ ಕಾಫಿ ಕರೆಕ್ಟಾಗಿ ಹೇಳಿ.
Cuban coffee.
Kannada ಇದೆಯಲ್ಲ.
ನೋಡಿ, ಇವಾಗ ನೀವಿಲ್ಲಿ ಏನು ನೋಡ್ತಿದ್ದೀರಾ, ಇವಕ್ಕೆ ಏರ್ ಬಿ ಎನ್ ಬಿ ಅಂತ ಕರೀತಾರೆ. ಇವನ್ನ ನಾವು ಬುಕ್ ಇವಕ್ಕೆ ಎಂಟು ಸಾವಿರ, ಒಂಬತ್ತು ಸಾವಿರ, ಹತ್ತು ಸಾವಿರ ಡಾಲರ್ ಆ ಥರ ಇರುತ್ತೆ. ಸೊ ಇವಾಗ ಎಂಟು ಒಂಬತ್ತು ಸಾವಿರ, ಹತ್ತು ಸಾವಿರ ಡಾಲರ್ ಅಂತ ಅಂದರೆ ನಮಗೆ ಏಳು ಲಕ್ಷ ಎಂಟು ಲಕ್ಷ ಆಗುತ್ತೆ ಹತ್ತತ್ರ. ಅಷ್ಟು ದುಡ್ಡು ಕೊಡಬೇಕು. ಏನಕ್ಕೆ ಅಂದರೆ ಇವಾಗೆಲ್ಲ ವೆಕೇಷನ್ ಟೈಮ್ ಅಲ್ವಾ, ಎಲ್ಲ ಸೀಸನ್ನು, ಎಲ್ಲ ಸ್ಕೂಲ್ ರಜೆ ಇರುತ್ತೆ, ಕ್ರಿಸ್ಮಸ್ಸು ಮತ್ತು ನ್ಯೂ ಇಯರ್, ಸೊ ಎಲ್ಲರೂ ಬರ್ತಿರ್ತಾರೆ. ಆದ್ದರಿಂದ ಸಿಕ್ಕಾಪಟ್ಟೆ ಕಾಸ್ಟ್ಲಿ ಇರ್ತವೆ. ಇವಾಗ ಏನಾದರೂ ನಾವು ಬೇರೆ ಟೈಮಲ್ಲಿ ಬಂದರೆ, ಆಫ್ ಸೀಸನ್ ಬಂದರೆ ಕಮ್ಮಿಗೆ ಸಿಗ್ತವೆ.
ಅದಕ್ಕ ಮತ್ತೆ ಬೋಟ್ ತಗೋಬೇಕು.
ಹ್ಞೂ ಹ್ಞೂ
ಬೋಟ್ ಬೇಡ.
ಬರ್ರ ಬರ್ರ, ಅಳ್ಬೆ ಇದು ಮಾಡಬೇಡ್ರಿ.
ಮಮ್ಮಿ, ಎಲ್ಲ ಇದ್ದೀವಿ.
ಬಂದ್ವಿ. ಅಲ್ಲಿ ಫೋಟೋ ಎಲ್ಲ ತೊಗೊಂಬಿಟ್ಟು ಇಲ್ಲಿ ಒಂದು ಬೀಚ್ ಹತ್ರ ಬಂದಿದ್ದೀವಿ. ಚಿರುನಿಗೂ ಒಂದು ಸ್ವಲ್ಪ ಹೊತ್ತು ಆಟ ಆಡ್ತೀವಿ ಅಂತ ಅಂದರು. ಸೊ ಇವ್ರು ಒಂದು ಎರಡು ಮೂರು ಅವರ್ ಆಟ ಆಡಿಸ್ಕೊಂಬಿಟ್ಟು ಆಮೇಲೆ ಹೊರಡೋಣ ಅಂತ ಅಂದ್ಬಿಟ್ಟು. ಇದೆಲ್ಲ ಟೂರೆಲ್ಲ, ಬೋಟ್ ಟೂರು ಅವೆಲ್ಲ ಹೋಗೋದಕ್ಕೆ ಟೈಮ್ ಆಗಿಬಿಡುತ್ತೆ. ಮತ್ತೆ ನಾವು ಈ ಕಡೆಯಿಂದ ಫೋರ್ ಅವರ್ಸ್ ಜರ್ನಿ ಮಾಡಬೇಕು. ಸೊ ಅದಕ್ಕೆ ನೋಡೋಣ, ಆಗಲ್ಲ ಅಂತ ಅಂತಿದ್ದಾರೆ ಕುಮಾರ್. ಟೈಮ್ ಆಗಿಬಿಡುತ್ತೆ ಇವಾಗ ಹೋಗಿ ಅಲ್ಲೂ ಎಷ್ಟೊಂದು ಕ್ಯೂ ಎಲ್ಲ ಇರುತ್ತೆ, ಹೆಂಗೆ ಅದಕ್ಕೆ ಆಟ ಆಡಲಿ, ಒಂದು ಸ್ವಲ್ಪ ಹೊತ್ತು ಆಟ ಆಡ್ಸ್ಕೊಂಬಿಟ್ಟು ಹೊರಡೋಣ ಅಂತ ಅಂದ್ಬಿಟ್ಟು ಇಲ್ಲಿ ಬಂದಿದ್ದೀವಿ. ನೋಡಿ, ಬೀಚ್ ಈ ಥರ ಇದೆ. ಸಣ್ಣ ಬೇಗ ಬಾಪಾ, ಇಲ್ಲ ಹೊಂಟೋಬೇಡ ಹಂಗೆ ಕಾಣಕ್ಕಿಲ್ಲಂಗೆ. ವೆಯ್ಟ್ ಮಾಡ್ತಾವಿ, ನಾವ್ ವೆಯ್ಟ್ ಮಾಡ್ತಾ ಕೂತೀವಿ ಎಷ್ಟೋ ಜನ ನೀನ್ ನೋಡಕ್ಕೆ ಅಂತಾನೆ.
Hi friends, ಇವತ್ತು florida ದಲ್ಲಿ ಐದನೇ ದಿನ. ಇವಾಗ ತಿಂಡಿ ಗಿಂಡಿ ಎಲ್ಲ ತಿನ್ಕೊಂಬಿಟ್ಟು ಲಿಟಲ್ ಹವಾನ ಅಂತ ಇದೆ ಪ್ಲೇಸ್, ಅಲ್ಲಿ ಹೋಗ್ತಿದ್ದೀವಿ. ಅಂದ್ರೆ ಹವಾಯಿ ಸಿಟಿ ತರ ಏನೋ ಇರುತ್ತಂತೆ ನೋಡೋದಿಕ್ಕೆಲ್ಲ. ಅದ್ ನೋಡ್ಕೊಂಬಿಟ್ಟು ಇನ್ನೊಂದೆರಡು ಸ್ಪಾಟ್ ಇದಾವೆ, ಅವನು ಎಲ್ಲ ಕವರ್ ಮಾಡ್ಕೊಂಡು ಆಮೇಲೆ ಮಿಯಾಮಿ ಬೀಚ್ ಹೋಗೋಣ. ಮತ್ತೆ ನೈಟ್ ನ್ಯೂ ಇಯರ್ ಸೆಲೆಬ್ರೇಷನ್ಗೆ ಫೈರ್ ವರ್ಕ್ಸ್ ಎಲ್ಲ ಇರುತ್ತಂತೆ. ಸೊ ಅದೆಲ್ಲ ನೋಡ್ಕೊಂಬಿಟ್ಟು ಕವರ್ ಮಾಡ್ಕೊಂಡ್ ಬರೋಣ ಅಂತ ಅಂದ್ಬಿಟ್ಟು ಹೊರಟಿದ್ದೀವಿ. ಎಷ್ಟಾಗ್ತವೆ ಅಷ್ಟು. ಚಿರು ನಿಕ್ಕುನು ಕೂತಿದ್ದಾರೆ ರೆಡಿಯಾಗಿ. ಸೇ ಹಾಯ್ ಚಿರು.
Hi.
ನಿಕ್ಕು ಹಾಯ್ ಮಾಡು.
Hi.
ನಿಕ್ಕು ಅವ್ರದ್ದು ಗಂಟ್ಲು ಡಮಾರು. ನಿನ್ನೆ ಮೊನ್ನೆ ಎಲ್ಲ ನೀರು ಮತ್ತೆ ಬೀಚ್ ಗೀಚೆಲ್ಲ ಆಟ ಆಡಿದ್ರು. ಅದು ವೆದರ್ ಸಡನ್ ಆಗಿ ಚೇಂಜ್ ಆಯ್ತು. ಅಲ್ಲಿ ಫುಲ್ಲು ಚಳಿ, ಇಲ್ಲಿ ಬಿಸಿಲು. ಇಲ್ಲಿ ಎ ಸಿ ಹಾಕೊಂಡ್ ಮಲ್ಕೊಬೇಕು, ಅಲ್ಲಿ ಹೀಟ್ ಹಾಕೊಂಡ್ ಮಲ್ಕೊಂತಿದ್ವಿ. ಆ ಗಂಟ್ಲು ಹೋಗ್ಬಿಟ್ಟೈತೆ ಅವನಿಗೆ, ಫುಲ್ ಫುಲ್ ಗಂಟ್ಲು ಕಟ್ಕೊಂಡ್ಬಿಟ್ಟಿದೆ. ಸೊ ಇಷ್ಟ ಆಗಿದೆ. ಹೌದಂತೆ ಹೊರಡ್ತಾ ಇದೀವಿ, ಹೋಗ್ತಿದೀವಿ ಇವಾಗ ಆಲ್ರೆಡಿ. ಬಂದ್ವಿ. ಅಲ್ಲಿ ಸ್ಟಾರ್ ಬಕ್ಸ್ ಹತ್ರ ಒಂದು ಹಸಿರು ಕೋಳಿ ಇದೆ, ಕೋಳಿ ಎಲ್ಲ ಮುಂಜೆ ಇದೆ, ಫೋಟೋ ತಕೊಂಬಂತ ಹೋಗ್ತಿದೀವಿ. ಚಿರು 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 ಚಿರು. ಏನಿದೆ ಏನು ಏನಿದು ಗೊತ್ತಾ ಏನಂತ? ಏನು
ಚಿಚ್ಚಿ
ಕೋಳಿ ಕೊಪ್ಪ ಅಂದ್ರೆ ಏನಿಲ್ಲ, ಒಂದು ಸ್ಟ್ರೀಟ್ ಅಷ್ಟೇನೆ. ಒಂದು ಅಲ್ಲಿಂದ ಇವಾಗ ನಾವ್ ಅಲ್ಲಿ ಶುರು ಮಾಡಿದ್ವಲ್ಲ ಸ್ಟಾರ್ ಬಕ್ಸ್ ಅಂತ ಅಂದ್ಬಿಟ್ಟು ಫೋಟೋ ತಗೊಂಡ್ ಬಂದ್ವಲ್ಲ, ಅಲ್ಲಿಂದ ಇಲ್ಲಿ ತನಕ ಸೌಂಡ್ ಮಾಡ್ತಾರೆ, ಕೇಳಿಸ್ತಾ ಇಲ್ಲ.
ಶಿಷ್ಯ ಹಿಂದಿ ಕಲ್ಕೊಂಬಿಟ್ಟವ್ರೆ, ಶಿಷ್ಯ ಹಿಂದಿ ಕಲ್ಕೊಂಬಿಟ್ಟವ್ರೆ ಅಂತ. ಮೂಂಗ್ಫಲಿ ಚಾಯಿ ಲೇಲ ಲೇಲ.
Give me your hand. Like this. Bravo. Keep it up, okay? Like this.
ಇಟ್ಕೋ ಭದ್ರಗೆ ಇಟ್ಕೋ, ಕೆಳಗೆ ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ಪಪ್ಪ ನೋಡು.
Yeah. Yes. Bravo.
It's okay, ಏನಾಗಲ್ಲ, ಸೈಡಲ್ಲಿ ನೋಡು. ಹಾ, ಅದೇನು ಮಾಡಲ್ಲ ನೋಡು ಪಜ್ಜಿ. ಹ್ಯಾಪಿ ಸೇಚಿ ಮೇಲೆ ಖುಷಿ ಮಾಡಿರೋ ಗೊತ್ತಾ?
ಸದ್ಯದಲ್ಲಿ
Yay! Good job.
Got it?
ಹಂಗೆ ನೋಡಿಕೊಂಡು ಮುಂದೆ ಬರಬೇಕಾದ್ರೆ ಇಲ್ಲಿ ಎಲ್ಲರೂ ಒಂದು ಗುಂಪು ಕಟ್ಕೊಂಡ್ಬಿಟ್ಟು ಒಂದು ಕಡೆ ಗೇಮ್ ಆಡ್ತಿದ್ರು. ಈ ಗೇಮ್ಗೆ ಏನೋ ಡಾಮಿನೋ ಗೇಮ್ ಅಂತ ಏನೋ ಕರೀತಾರಂತೆ. ನನಗೂ ಗೊತ್ತಿಲ್ಲ ಅದ್ರ ಬಗ್ಗೆ, ನನ್ನ ಗಂಧಗಳು ಏನು ಒಂದು ಸ್ವಲ್ಪನೂ ಗೊತ್ತಿಲ್ಲ. ನಿಮ್ಗೆ ಯಾರಿಗಾದ್ರೂ ಗೊತ್ತಿದ್ರೆ ಕಮೆಂಟ್ ಮಾಡಿ <laughs> ಯಾವ ರೀತಿ ಏನು ಎತ್ತ ಅಂತ ಅಂದ್ಬಿಟ್ಟು. ನನಗಂತೂ ಗೊತ್ತಿಲ್ಲ. ಒಳಗಡೆ ಹೋದ್ವಿ, ನೋಡೋಣ ಯಾವ ರೀತಿ ಇರುತ್ತೆ ಏನು ಅಂತ ಅಂದ್ಬಿಟ್ಟು. ಆ ಕಾಯಿನ್ಗಳಿದ್ದಾವಲ್ಲ ನೋಡಿ, ಬಿಸ್ಕೆಟ್ ಥರ ಇದ್ದಾವೆ ಅವು. ಡಾಮಿನೋಸ್ ಪಿಜ್ಜಾ ಬಾಕ್ಸ್ ಮೇಲೆ ಇರುತ್ತೆ ನೋಡಿ, ಆ ಥರ ಇದ್ದಾವೆ ನೋಡೋದಕ್ಕೆ. ಸೊ ಅದ್ರ ಜೊತೆಗೆ ಇಲ್ಲಿ ಚೆಸ್ಸು ಆಡ್ತಾಯಿದ್ರು. ಏನೋ ಒಂದಷ್ಟು ನೋಡಿ ಈ ಥರ ಟೇಬಲ್ಗಳನ್ನ ಹಾಕ್ಕೊಂಬಿಟ್ಟು ಎಲ್ಲರೂ ಆಡ್ತಾಯಿದ್ರು. ನಾವು ನೋಡಿಕೊಂಡು ಒಂದು ರೌಂಡು ಹಂಗೆ ಮುಂದೆ ಹೋದ್ವಿ.
Phone ಮಾಡ್ಲಾ ಡ್ಯಾಡಿ ಸೊಸಿಗೆ video call?
Happy new year.
Happy new year.
India ಟೈಮಲ್ಲಿ ನಾವು ಬೀರ್ ಕುಡಿದ್ದೇವೆ, ನಮ್ಮ ಟೈಮ್ ಮಕ್ಕಳು
Little Havana street ಅಲ್ಲಿ ಕುತ್ಕೊಂಡ್ಬಿಟ್ಟು ಇಂಡಿಯಾದಲ್ಲಿ ಹ್ಯಾಪಿ ನ್ಯೂ ಇಯರ್ನ ಇಲ್ಲಿ ಕುತ್ಕೊಂಡ್ಬಿಟ್ಟು ಸೆಲೆಬ್ರೇಟ್ ಮಾಡ್ತಿರೋದು.
ಚಿಲ್ ಮಾಡ್ತಿರೋದು,
ಚಿಲ್ ಮಾಡ್ತಿದಾರಂತೆ ಅಂಕಲ್.
ಚಿಲ್ ಮಾಡ್ತಿರೋದು.
Chilling in Little Havana.
ವಿದ್ಯಾ,
ಮತ್ತೆ ಶೋಭಾ ಅವರೇ, ನೆಕ್ಸ್ಟ್ ಎಲ್ಲಿಗೆ ಹೋಗ್ತಾ ಇದೀವಿ?
ನಾನು ನೆಕ್ಸ್ಟ್ ಎಲ್ಲಿಗೆ ಹೋಗ್ತಿದೀವ್ರಿ?
ಇವತ್ ಇವ ಇವತ್ತಿನ ಕಾರ್ಯಕ್ರಮದ ಪ್ರಾಯೋಜಕರು ಶ್ರೀ ಶ್ರೀಮತಿ ವಿದ್ಯಾ ಸುನೀಲ್
ಅಲ್ಲ, ನೀವ್ ಹೇಳಿ, ನೀವ್ ಕರ್ಕೊಂಡು ಹೋಗ್ತಾ ಇರೋದು.
ಸುನೀಲ್ ಅವರ
ಅವರು. ಅಲ್ಲೋ ಕೇಳಿ.
ಇವತ್ತಿನ ವಿದ್ಯಾ, ಇವತ್ತಿನ ಕಾರ್ಯಕ್ರಮದ ಪ್ರಾಯೋಜಕರು ವಿದ್ಯಾ ಸುನಿಲ್ ಅವರು. ದಯವಿಟ್ಟು ಅವ್ರನ್ನ ಹೋಗಿ ಕೇಳಿ ಅಂತೆ ನೆಕ್ಸ್ಟ್ ಎಲ್ಲಿ ಹೋಗ್ತಿದೀವಿ ಅನ್ನೋದಕ್ಕೆ.
ಲಿಟಲ್ ಹವಾನ ಆಯ್ತು, ವೈನ್ವುಡ್ ಇದಕ್ಕೆ ಹೋಗ್ತಾ ಇದೀವಿ, wall of Design ಹೋಗ್ತಾ ಇದೀವಿ, ಆಮೇಲೆ ನಾರ್ತ್ ಬೀಚ್ ಹೋಗ್ತಾ ಇದೀವಿ.
ಈಗ next Vinewood. Okay okay let's go. ಇಲ್ಲಿ ಎಲ್ಲ ಕಡೆನೂ ಪೇ ಮಾಡ್ಬಿಟ್ಟೆ ಪಾರ್ಕ್ ಮಾಡಬೇಕು, ಟ್ಯಾಕ್ಸ್ ಇಲ್ಲ. ಅದಕ್ಕೆ ಬೇರೆದ್ರಲ್ಲೆಲ್ಲ ಏನೇನ್ರಲ್ಲೆಲ್ಲ ಕಿತ್ಕೊಬೇಕು ಅದ್ರಲ್ಲೆಲ್ಲ ಕಿತ್ಕೊಂತಾರೆ ಇಲ್ಲಿ ಗೌರ್ಮೆಂಟ್ ಅವರು. ಟ್ಯಾಕ್ಸ್ ಫ್ರೀ ಸ್ಟೇಟ್ ಇದು.
Tax free means only income tax free, okay? You need to you you need you still you need to pay sales tax, service tax, that tax, this tax.
ಅದಕ್ಕೇನೆ ಅದಕ್ಕೇನೆ ಇನ್ಕಮ್ tax free ಅಂತ ಅನ್ಬಿಟ್ಟು ಬೇರೆದಕ್ಕೆಲ್ಲ ಸೇರ್ಸಿ ಕಿತ್ಕೊಂತಾರೆ. ಅದೇ ಒಟ್ಟಲ್ಲಿ Tax free ಅಂತ ಅನ್ಬಿಟ್ಟು ಬೇರೆದಕ್ಕೆಲ್ಲ ಹೆಸರು ಹಾಕ್ಬಿಟ್ಟು ಎಲ್ಲದಕ್ಕೂ ಎತ್ತಿತ್ಕೊಳ್ಳೋದು. ಎಲ್ಲೂ ಫ್ರೀ ಪಾರ್ಕಿಂಗ್ ಇಲ್ಲ, ಎಲ್ಲೂ ಇಲ್ಲ. ಯಾವ ಎಲ್ಲಿ ನಿಲ್ಸಿದ್ರು ಪೇ ಮಾಡೇ ಹೋಗ್ಬೇಕು. ಸೊ ನಾವಿವಾಗ ಪೇ ಮಾಡ್ಬಿಟ್ಟು ಹೊರಟಿದೀವಿ.
ಹ್ಮ್ ಅದು ಜಸ್ಟ್ ಸ್ಟಿಕ್ಕರ್ ಅಷ್ಟೇ. ಹಾ, ನಿಕ್ಕುದು ಮನೆಗೆ ಹೋದ್ರೆ ಫುಲ್ ಬ್ಲಾಕ್ ಗಂಟ್ಲು
ಏ ಚಿನ್ನಿಮಾ, ಅದನ್ ತಿನ್ನು, ಕೋನ್ ಆಮೇಲೆ ತಿನ್ನಂತೆ.
ಅಲ್ಲ ವಿದ್ಯಾ.
ಫ್ರೀ.
ಇದೆ ನೋಡಿ ವಿನ್ವುಡ್ ವಾಲ್ ಸ್ಟ್ರೀಟ್, ಇಲ್ಲಿಂದ ಅಲ್ಲಿ ತನಕ ಇದೆ. ಇಲ್ಲೂ ಅಷ್ಟೇ ಎಲ್ಲ ಗೋಡೆಗಳ ಮೇಲೂ ಆರ್ಟ್ನ ಅಂದ್ರೆ ಚಿತ್ರನ ಬರ್ದಿದ್ದಾರೆ ಅಷ್ಟೇನೆ. ಚೆನ್ನಾಗಿರುತ್ತೆ ಒಂಥರ. ಈಗ ಇಲ್ಲಿ ಎಲ್ಲ ಪಾರ್ಕ್ ಮಾಡ್ಬಿಟ್ಟು ಬಂದ್ಬಿಟ್ಟು ಒಂದ್ ರೌಂಡ್ ಹಿಂಗ್ ಹೋಗಿ ಹಿಂಗ್ ಹೋದ್ರೆ ಆರಾಮಾಗಿ ನಮ್ಗೆ ಟೈಮ್ ಪಾಸ್ ಆಗುತ್ತೆ. ಪಕ್ಕದಲ್ಲೇ ನೋಡಿ ಚೆನ್ನಾಗಿದೆ ಮರಕ್ಕೆನೆ ಚೆನ್ನಾಗಿ ಆರ್ಟ್ ಮಾಡ್ತಿದ್ದಾರೆ. ಏನೋ ಮಾಡಿದ್ದಾರೆ, ಒಬ್ಬ ಒಂದೊಂದ್ ಫೇಸ್ ಒಂದೊಂದ್ ತರ ಇದಾವೆ ನೋಡಿ. ಮರಕ್ಕೆನೆ ಎಷ್ಟ್ ಚೆನ್ನಾಗಿ ಆರ್ಟ್ ಎಲ್ಲ ಮಾಡಿದ್ದಾರೆ.
ಇಲ್ಲಿ ಇಲ್ಲಿ ನೋಡಿ, ಹಾರ್ಟ್ ಏನೇನೋ ಹಾಕಿ, ಕಣ್ಣು, ಮೂಗು, ಇಲ್ಲೆಲ್ಲ ಇಲ್ಲೆಲ್ಲ ಡಿಫ್ರೆಂಟ್ ಡಿಫ್ರೆಂಟ್ ಆಗಿ ಮಾಡಿದ್ದಾರೆ.
ಹೌದು, ಹಾ
ಮರ ಸುತ್ತ ಮಾಡಿದ್ದಾರೆ.
ಹೌದು,
ಇಲ್ಲಿ ಒಂಥರ ಕ್ರಿಸ್ಮಸ್
ಕಲರ್ ಅಲ್ಲ
ಅಲ್ಲಿದೆ ನೋಡಿ.
ನೋಡಿ. ನಮ್ ಕಡೆ ಬಿಸ್ ಭಿಕ್ಷುಕರು ಅಂತ ಅಂತಾರಲ್ವಾ, ಇಲ್ಲೂ ಇರ್ತಾರೆ. ಇವರೆಲ್ಲ ಬರೀ ಚೆನ್ನಾಗಿರೋ ಚೆನ್ನಾಗಿರೋದಷ್ಟೇ ತೋರ್ಸ್ಕೊಂತಾರೆ. ಹೋಮ್ಲೆಸ್ ಹೋಮ್ಲೆಸ್ ಪೀಪಲ್ಗಳು ಇಲ್ಲೂ ಇರ್ತಾರೆ, ಆದ್ರೆ ಏನು ತೋರ್ಸ್ಕೊಳಲ್ಲ. ಈಗ ನಾವಂದ್ರೆ ಟೂರಿಸ್ಟ್ಗಳಂತ ಅಂದ್ರೆ ಇಲ್ಲಿ ಬಂದ್ರೆ ಚೆನ್ನಾಗಿರೋದಷ್ಟೇ ತೋರ್ಸ್ಬಿಟ್ಟು ವಿಡಿಯೋ ಮಾಡಿ ಹಾಕ್ತಿವಿ. ಇಲ್ಲೂ ಇರ್ತವೆ, ಇಲ್ಲೂ ಕೊಳಕಿರುತ್ತೆ, ಇಲ್ಲೂ ಭಿಕ್ಷುಕರು ಇರ್ತಾರೆ, ಇಲ್ಲೂ ಎಲ್ಲ ಇರ್ತವೆ. ಆದ್ರೆ ಯಾರು ತೋರ್ಸಲ್ಲ ಅಷ್ಟೇ. ನಮ್ದಾದ್ರೆ ಎಲ್ಲ ಎತ್ತಿ ಎತ್ತಿ ತೋರ್ಸ್ಬಿಟ್ಟು ಇಂಡಿಯಾದವರು ಒಂಥರ ಗಲೀಜು ಹಂಗೆ ಹಿಂಗೆ ಅನ್ಬಿಟ್ಟು ಇದ್ ಮಾಡ್ತಾರೆ ವಿಡಿಯೋ ಮಾಡಿ ಮಾಡಿ. ಆ ಹೇಳ್ಬೇಕು ಅಂದ್ರೆ ಅಲ್ಲಿಗಿಂತ ಹೆಚ್ಚಾಗಿ ಇಲ್ಲೂ ಇರುತ್ತೆ. ಸೊ ಟ್ರಿಪ್ಗೆ ಅಂತ ಬಂದಾಗ್ಲೂ ಈ ತರ ದೊಡ್ಡ ದೊಡ್ಡ ಸಿಟಿಗಳಿಗೆ ಬಂದಿರ್ತೀವಿ, ಎಲ್ಲ ಒಳ್ಳೊಳ್ಳೆ ಜಾಗನೇ ತೋರಿಸ್ತೀವಿ ಅಮೆರಿಕದಲ್ಲಿ. ಅವ್ರಾದ್ರೆ ಆದ್ರೆ ಇಲ್ಲಿಯವ್ರು ಬಂದ್ಬಿಟ್ಟು ಅಲ್ಲಿ ನಮ್ ಸ್ಲಮ್ಗಳು ತೋರ್ಸೋದು, ಅಲ್ಲಿ ಹಂಗೆ ಅಲ್ಲಿ ಊಟ ಹಂಗೆ ಇದೆ, ಅಲ್ಲಿ ಊಟ ಇಷ್ಟು ಗಲೀಜಾಗಿ ಮಾಡ್ತಾರೆ ಅಂತ ಎಲ್ಲ ತೋರಿಸ್ತಾರೆ. ಇಲ್ಲೂ ಇರುತ್ತೆ, ಇಲ್ಲಿ ನಮ್ಗಿಂತ ಅಲ್ಲಿ ಮಾಡ್ತಾರಲ್ಲ ಅದಕ್ಕಿಂತ ಹೆಚ್ಚಾಗಿ ಗಲೀಜ್ ಮಾಡ್ತಾರೆ, ಅಷ್ಟೇ ಕೆಟ್ಟದಾಗಿ ಜನಗಳು ಇರ್ತಾರೆ, ಎಲ್ಲ ಭಿಕ್ಷುಕರು ಇಲ್ಲೂ ಇರ್ತಾರೆ. ಆದ್ರೆ ಇಲ್ಲೆಲ್ಲ ಅಂದ್ರೆ ಈಗ ಆ ತರ ಜಾಗಗಳಿಗೆಲ್ಲ ನಾವೆಲ್ಲ ಹೋಗಲ್ಲ ಅಲ್ವಾ. ಈಗ ನಾವ್ ಹೋದ್ರೆ ಯಾವ್ದಾದ್ರು ದೊಡ್ಡ ದೊಡ್ಡ ಸಿಟಿಗಳಿಗೆ ಹೋಗ್ತೀವಿ, ಟ್ರಿಪ್ ಮಾಡ್ಕೊಂಡ್ಬಿಟ್ಟು ನಮ್ ಪಾಡ್ ನಾವ್ ಬರ್ತೀವಿ, ಅಲ್ಲಿ ಏನಿರುತ್ತೆ ಅದು ತೋರ್ಸ್ಬಿಡ್ತೀವಿ. ಆ ಇವ್ರು ಮಾತ್ರ ಬಂದ್ಬಿಟ್ಟು ಅಲ್ಲಿ ನಮ್ ದೇಶದಲ್ಲಿ ಏನ್ ಏನು ಚೆನ್ನಾಗಿರಲ್ಲ ಅದನ್ನೇ ತೋರ್ಸಕ್ ಟ್ರೈ ಮಾಡ್ತಾರೆ. ಅದಕ್ಕೆ ನಮ್ಗೆ ಇಂಡಿಯಾ ಹಂಗೆ ಹಿಂಗೆ ಅಂತ ಅಂದ್ಬಿಟ್ಟು ಹೇಳ್ತಾರೆ. ಹೇಳ್ಬೇಕು ಅಂತ ಅಂದ್ರೆ ಇವ್ರದ್ದು ಎಲ್ಲದಕ್ಕಿಂತ ಊಷ್ಟಾಗೆ ಇದೆ, ಆದ್ರೆ ಯಾರು ತೋರ್ಸಲ್ಲ ಅಷ್ಟೇ. ಅಂದ್ರೆ ಏನಂದ್ರೆ ಈಗ ನಮ್ಮವರೆಲ್ಲ ಯಾರು ಹೋಗಲ್ಲ ಆ ತರ ಜಾಗಗಳಿಗೆ, ಅದಕ್ಕೆ ತೋರ್ಸಲ್ಲ.
ಬಂದ್ವಿ ಇಲ್ಲಿ ಬೀಚ್ ಹತ್ರ. ಫುಲ್ಲು ಗಾಳಿ ಹೊಡಿತಿದೆ, ಚಳಿ ಆಯ್ತಾನೆ. ಅದು ಹೆಂಗ್ ಮಾಡ್ತಾ ಏನ್ ಆಟ ಆಡ್ತಾರೆ ಏನೋ ಗೊತ್ತಿಲ್ಲ. ಆಗ್ಲೇ ಚಳಿ ಆಗಕ್ ಶುರು ಆಗಿದೆ. ಸಂಜೆ ಆಗಿದೆ, ಐದು ಗಂಟೆ. ಚಿರು ನಿಕ್ಕು ಚಿರು ನಿಕ್ಕು ಫುಲ್ ರೆಡಿಯಾಗಿ ಹೊರಟ್ರು ಅಪ್ಪ ಮಕ್ಕಳು. ಓಡೋಗ್ರಿ. ಹೊರಟ್ವಿ ಬೀಚಿಂದ. ಇವಾಗ ಮನೆಗೆ ಹೋಗ್ಬಿಟ್ಟು ಮತ್ತೆ ಫ್ರೆಶ್ ಅಪ್ ಆಗಿ ಮತ್ತೆ ಬರಬೇಕು. ನೋಡಿ, ಇಲ್ಲೆಲ್ಲ ತೆಂಗಿನ ಮರವೇ ಎಷ್ಟೊಂದಿದಾವೆ. ಇಲ್ಲೆಲ್ಲ ಎಳ್ನೀರು ಎಲ್ಲ ಸಿಗ್ತವೆ. florida ಅಲ್ಲಿ ಫ್ರೆಶ್ ಎಳ್ನೀರೆಲ್ಲ ಸಿಗ್ತವೆ. ಇವೆಲ್ಲ ತೆಂಗಿನ ಮರಗಳೇನೆ.